ನಮಸ್ಕಾರ, ನನ್ನ ಹೆಸರು ಋತಿಕೇಶ್. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ ಹನ್ನೊಂದು, ವಿದ್ಯುತ್ ಶಕ್ತಿ. ಈ ವಿದ್ಯುತ್ ಶಕ್ತಿ ಪಾಠದಲ್ಲಿ ಬರ್ತಕ್ಕಂಥ ಚಟುವಟಿಕೆ ಸರಳ ವಿದ್ಯುತ್ ಮಂಡಲ. ಈ ಸರಳ ವಿದ್ಯುತ್ ಮಂಡಲ ಮಾಡ ಚಟುವಟಿಕೆಗೆ ಬೇಕಾಗ್ತಕ್ಕಂಥ ಸಾಮಗ್ರಿಗಳು ಒಂದು ಆಂಪಿಯರ್, ಒಂದು ಬಲ್ಬ್, ಒಂದು ಬ್ಯಾಟ್ರಿ, ಒಂದು ಸ್ವಿಚ್. ಈ ಸರಳ ವಿದ್ಯುತ್ ಮಂಡಲದಲ್ಲಿ ಮತ್ತು ವೈರ್ಗಳು. ಈ ಸರಳ ವಿದ್ಯುತ್ ಮಂಡಲದಲ್ಲಿ ಏ ಈ ಸರಳ ವಿದ್ಯುತ್ ಮಂಡಲ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂದು ತೋರಿಸುತ್ತೇನೆ. ಇಲ್ಲಿ ಬ್ಯಾಟರಿ ಕಲೆಕ್ಷನ್ ಇದೆ, ಇಲ್ಲಿ ವೈರ್ ಕಲೆಕ್ಷನ್ ಇದೆ. ಆದ್ರೆ ಬಲ್ಬ್ ಉರಿತಿಲ್ಲ. ಬಲ್ಬ್ ಉರಿತಿಲ್ಲ ಅಂದ್ರೆ ಇಲ್ಲಿ ಸ್ವಿಚ್ ಇಲ್ಲಿ ಇಲ್ಲಿ ನಿಯಂತ್ರಣ ಮಾಡ್ತಿದೆ ಆವೆ ವಿದ್ಯುತ್ ಆವೇಶಗಳನ್ನ. ಈಗ ನಾನು ಇಲ್ಲಿ ಆನ್ ಮಾಡಿದಾಗ ಇಲ್ಲಿ ಲೈಟ್ ಬಲ್ಬ್ ಉರಿಯುವುದು. ನಾನು ಇಲ್ಲಿ ಆಫ್ ಮಾಡಿದ್ರೆ ಅಲ್ಲಿ ಆಫ್ ಆಗುತ್ತೆ. ಹಾಗೆ ಇಲ್ಲಿ ನಾವು ಹೇಗೆ ನೋಡ್ತೀವಿ ಅಂದ್ರೆ, ಇಲ್ಲಿ ವಿದ್ಯುತ್ ಕೋಶ, ಇದರಲ್ಲಿ ಆವೇಶ, ವಿದ್ಯುತ್ ಆವೇಶಗಳು ಇಲ್ಲಿಂದ ಬರುತ್ತವೆ. ಇಲ್ಲಿ ಇದು ಸ್ವಿಚ್ ಬಹುಮುಖ್ಯವಾಗಿ ಪಾತ್ರ ನಿರ್ವಹಿಸುತ್ತದೆ. ಇದು ನಿಯಂತ್ರಣ ಮಾಡುತ್ತದೆ ವಿದ್ಯುತ್ ಆವೇಶಗಳನ್ನ. ಈ ವೈರ್ಗಳು ಇದಕ್ಕೆ ಇದಕ್ಕೆ ವಿದ್ಯುತ್ ಆವೇಶಗಳನ್ನು ಬಿಡುತ್ತದೆ. ಇಲ್ಲಿ ನೋಡಬಹುದು, ಅಮ್ಮೀಟರ್ ಅಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನಾವು ವಿಚಲನೆ ನೋಡಬಹುದು. ಈ ಮುಳ್ಳಿನಲ್ಲಿ ನೋಡಬಹುದು, ವಿಚಲನೆ ಕಾಣುತ್ತಿದೆ ಅಲ್ಲಿ.